ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ಈ ಜ್ಯೂಸ್ ಇದೆಯಲ್ಲ, ಎಷ್ಟು ಪ್ರಯೋಜನವನ್ನ ಕೊಡುತ್ತೆ ಗೊತ್ತಾ ನಮಗೆ. ನಾನಂತೂ ಇದರಿಂದ 100% ಒಂದು ಪ್ರಯೋಜನವನ್ನ ಪಡ್ಕೊಂಡಿದ್ದೀನಿ. ನನಗೆ ಈ ಜ್ಯೂಸಿಂದ ತುಂಬಾ ಪ್ರಯೋಜನ ಸಿಕ್ಕಿದೆ. ಏನ್ ಪ್ರಯೋಜನ ಸಿಕ್ಕಿದೆ, ಯಾವುದಕ್ಕೆ ಈ ಜ್ಯೂಸ್ ತುಂಬಾ ಒಳ್ಳೇದು ಅಂತ ನೀವು ಯೋಚನೆ ಮಾಡ್ತಾ ಇದ್ರೆ ಪ್ಲೀಸ್ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಹೊಸದಾಗಿ ಚಾನೆಲ್ನ ನೋಡ್ತಾ ಇದ್ರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ವಿಡಿಯೋವನ್ನ ಲೈಕ್ ಮಾಡಿ, ವಿಡಿಯೋವನ್ನ ಶೇರ್ ಮಾಡಿ. ಸ್ನೇಹಿತರೆ, ದಿನಾ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಈ ಜ್ಯೂಸನ್ನ ಕುಡಿಯೋದ್ರಿಂದ gastric, acidity, hyper acidity, hypo acidity, ulcer ಸಮಸ್ಯೆ ಎಲ್ಲವೂ ಮಾಯ ಆಗುತ್ತೆ. ನಿಮ್ಮ ಹೊಟ್ಟೆಯ ಸಂಪೂರ್ಣ ಆರೋಗ್ಯವನ್ನ ಇದು ಸುಧಾರಿಸುತ್ತೆ ಅಂತಾನೆ ಹೇಳ್ಬೋದು. ಇದ್ರ ಜೊತೆಗೆ ಆಂಗ್ಸೈಟಿ, ಡಿಪ್ರೆಷನ್ ಈ ಸಮಸ್ಯೆಯನ್ನ ಕೂಡ ಮಾಯ ಮಾಡತ್ತೆ. ದೇಹದಲ್ಲಿ ಉಷ್ಣಾಂಶ ಜಾಸ್ತಿಯಾಗಿ ಏನೇನೆಲ್ಲ ತೊಂದರೆ ಉಂಟಾಗ್ತಿರುತ್ತೋ ಅದನ್ನು ಕೂಡ ಇದು ನಿವಾರಣೆ ಮಾಡುತ್ತೆ. ಈ ಜ್ಯೂಸಿಂದ ನಾನು ಕೂಡ ಪ್ರಯೋಜನವನ್ನ ಪಡ್ಕೊಂಡಿದ್ದೀನಿ. ತುಂಬಾ gastric, ಎಷ್ಟೇ ಮಾತ್ರೆ ತಗೊಂಡ್ರು gastric ಸಮಸ್ಯೆ ಹೋಗೋದೇ ಇಲ್ಲ, ಯಾವಾಗ್ಲೂ ತೇಗ್ ಬರ್ತಾ ಇರುತ್ತೆ, ulcer ಆಗಿದೆ, ಈ ರೀತಿಯ ಎಲ್ಲ ಸಮಸ್ಯೆಗೂ ಇದು ರಾಮ ಬಾಣ ಸ್ನೇಹಿತರೆ. ತುಂಬಾ ಜನಕ್ಕೆ gastric ಜಾಸ್ತಿ ಆಗಿ ಆಗಿ ulcer ಆಗ್ಬಿಡತ್ತೆ. ulcer ಆಗೋದಕ್ಕೆ ಮುಖ್ಯ ಕಾರಣ ಈ H pylori bacteria. ಈ ಬ್ಯಾಕ್ಟೀರಿಯಾವನ್ನ ಕೊಲ್ಲೋದಕ್ಕೆ ulcer ಆಗಿದೆ ಅಂತ ಗೊತ್ತಾಗಿದ ತಕ್ಷಣ ನಿಮ್ಗೆ HP kit ಅನ್ನ ಸಜೆಸ್ಟ್ ಮಾಡ್ತಾರೆ. ಅದನ್ನ ನಿಮ್ಗೆ ಡಾಕ್ಟರ್ ತಗೊಳ್ಳೋದಕ್ಕೆ ಹೇಳ್ತಾರೆ. HP kit ಅನ್ನ ತಗೊಂಡ್ರೆ, ಆ ಟ್ಯಾಬ್ಲೆಟ್ಸ್ ನ ತಗೊಂಡ್ರೆ ಏನು H pylori bacteria ಅದು ನಾಶ ಆಗುತ್ತೆ ನಿಜ. ಅದ್ರ ಜೊತೆಗೆ ನಿಮ್ಮ ಹೊಟ್ಟೆಯಲ್ಲಿ ಇರುವಂತಹ ಒಳ್ಳೆ ಬ್ಯಾಕ್ಟೀರಿಯಾಗಳು ಕೂಡ ನಾಶ ಆಗ್ಬಿಡುತ್ತೆ. ನಮ್ಮ ಹೊಟ್ಟೆಯಲ್ಲಿ ಒಳ್ಳೆ ಬ್ಯಾಕ್ಟೀರಿಯಾಗಳು ಇಲ್ಲ ಅಂತಂದ್ರೆ ಅದರಿಂದ gastric, ಆಸಿಡಿಟಿ, ಅಜೀರ್ಣ, ಹೊಟ್ಟೆಯ ಅನೇಕ ಸಮಸ್ಯೆಗಳು ನಮ್ಮನ್ನ ಕಾಡೋದಕ್ಕೆ ಶುರುವಾಗ್ಬಿಡತ್ತೆ. ಏನ್ ತಿಂದ್ರೂ ಜೀರ್ಣ ಆಗೋದಿಲ್ಲ. ಈಗೇನು ulcer ಆಗಿ ನಾವು ಸಿಂಪ್ಟಮ್ಸ್ ಅನ್ನ ಅನುಭವಿಸ್ತಿರ್ತೀವಿ, ಅದೇ ರೀತಿಯ ಕೆಲವೊಂದು ಸಿಂಪ್ಟಮ್ಸ್ಗಳು ಆ H pylori clear ಆದ್ಮೇಲೆ ಕೂಡ ನಾವು ಅನುಭವಿಸ್ತಿರ್ತೀವಿ. ಯಾಕೆ ಅಂದ್ರೆ ನಮ್ಮ ಹೊಟ್ಟೆಯಲ್ಲಿ ಇರುವಂತಹ ಒಳ್ಳೆ ಬ್ಯಾಕ್ಟೀರಿಯಾಗಳು ಕೂಡ ಸತ್ತೋಗ್ಬಿಟ್ಟಿರತ್ತೆ. ಅದಕ್ಕೆ ನಾವು ಮತ್ತೆ ನಮ್ಮ ದೇಹದಲ್ಲಿ ಒಳ್ಳೆ ಬ್ಯಾಕ್ಟೀರಿಯಾಗಳು ಜಾಸ್ತಿ ಆಗ್ಬೇಕಂದ್ರೆ ಕೆಲವೊಂದು ಡಯಟ್ ಅನ್ನ ನಾವು ಫಾಲೋ ಮಾಡ್ಬೇಕಾಗತ್ತೆ, ಕೆಲವೊಂದು ಫುಡ್ ಅನ್ನ ತಗೊಳ್ಬೇಕಾಗತ್ತೆ. ಆ ತರ ಒಂದು ಫುಡ್ ಅಂತಂದ್ರೆ, ಆ ತರದೊಂದು ಜ್ಯೂಸ್ ಅಂತಂದ್ರೆ ಬೂದ್ಗುಂಬಳಕಾಯಿ ಜ್ಯೂಸ್ ಅಂತಾನೆ ಹೇಳ್ಬೋದು. ಇದನ್ನ ಕುಡಿಯೋದ್ರಿಂದ ulcer ಸಮಸ್ಯೆ ಇರೋರಿಗೆ ತುಂಬಾ ಪ್ರಯೋಜನಕಾರಿ. gastric, acidity, hypo acidity ಯಾವುದು ನಿಮ್ಮನ್ನ ಕಾಡೋದಿಲ್ಲ ಸ್ನೇಹಿತರೆ. gastric ಸಮಸ್ಯೆನ ಏನ್ ಮಾಡಿದ್ರು ಕಡಿಮೆ ಆಗ್ತಿಲ್ವಾ? ನೀವು ಬೆಳಗ್ಗೆ ಎದ್ದ ತಕ್ಷಣ ಒಂದು ಲೋಟ ಬೂದ್ಗುಂಬಳಕಾಯಿ ಜ್ಯೂಸನ್ನ ಕುಡೀರಿ, ಖಂಡಿತವಾಗ್ಲೂ ನಿವಾರಣೆ ಆಗತ್ತೆ. ಎಷ್ಟು ದಿನ ಬೇಕಾದ್ರೂ ಕುಡಿಬಹುದು. ನಿಮ್ಗೇನಾದ್ರೂ ಇದನ್ನ ಕುಡಿದ್ರೆ ಶೀತ ಆಗುತ್ತೆ ಅನ್ನೋ ಭಯ ಇದ್ರೆ ಸ್ವಲ್ಪ ಒಂದೆರಡು ಮೆಣಸಿನ ಕಾಳು ಅಥವಾ ಒಂದ್ ಸ್ವಲ್ಪ ಮೆಣಸಿನ ಪೌಡರ್ನ ಹಾಕೊಂಡು ಕುಡಿಬಹುದು. ಇಲ್ಲ ಅಂದ್ರೆ ಮೆಣಸು, ಉಪ್ಪು ಏನು ಬೇಕಾಗಿಲ್ಲ, ಹಾಗೆ ಈ ಜ್ಯೂಸನ್ನ ಕುಡಿದ್ ಬಿಡ್ಬೋದು. ಇದರಿಂದ ಅದ್ಭುತ ಪ್ರಯೋಜನವನ್ನ ನೀವು ಪಡ್ಕೊಳ್ತೀರಾ. ನಾನು ಕೂಡ ನನ್ಗೆ ಆಸಿಡಿಟಿ, gastric ಸಮಸ್ಯೆ ಉಂಟಾದ್ರೆ ಇದನ್ನೇ ಕುಡಿಯೋದು ಸ್ನೇಹಿತರೆ. ನೀವು ಟ್ರೈ ಮಾಡಿ ಹೇಗೆ ಈ ಬೂದ್ಗುಂಬಳಕಾಯಿ ಜ್ಯೂಸನ್ನ ಮಾಡೋದು, ಇನ್ನು ಏನೆಲ್ಲ ಪ್ರಯೋಜನಗಳು ಇದರಿಂದ ಸಿಗುತ್ತೆ ಅಂತ ನಾನು ಈ ಜ್ಯೂಸನ್ನ ರೆಡಿ ಮಾಡ್ತಾ ಮಾಡ್ತಾ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ.
ಬೂದ್ಗುಂಬಳವನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಸಿಪ್ಪೆ ಮತ್ತು ಅದ್ರ ಬೀಜವನ್ನು ತೆಗೆದುಬಿಟ್ಟು ತೊಳೆದ್ಬಿಟ್ಟು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಅರ್ಧ ಬಟ್ಲಷ್ಟಾದರೆ ಸಾಕಾಗುತ್ತೆ. ಇದನ್ನು ಒಂದು ಜಾರಲ್ಲಿ ಹಾಕ್ಬಿಟ್ಟು ಒಂದು ಅರ್ಧ ಲೋಟ ನೀರನ್ನು ಹಾಕ್ಬಿಟ್ಟು ಚೆನ್ನಾಗಿ ನೈಸ್ಗೆ ಗ್ರೈಂಡ್ ಮಾಡ್ಕೊಳ್ಳೋಣ. ಇದರಲ್ಲಿ ಐರನ್, ಕ್ಯಾಲ್ಶಿಯಂ, ಫಾಸ್ಫರಸ್, ಸತು, ಮೆಗ್ನೀಷಿಯಂ, ತಾಮ್ರ, ಮ್ಯಾಂಗನೀಸ್ನಂತಹ ಖನಿಜಗಳನ್ನು ಇದು ಒಳಗೊಂಡಿದೆ. ಇದರಲ್ಲಿ ನಿಯಾಸಿನ್, ಥಯಾಮಿನ್ ಮತ್ತು ವಿಟಮಿನ್ ಸಿ, ಫೈಬರ್ಗಳ ಮೂಲ ಕೂಡ ಇದಾಗಿದೆ ಅಂತಲೇ ಹೇಳ್ಬೋದು. ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಇದನ್ನು ಕುಡಿಯೋದ್ರಿಂದ ಸಂಪೂರ್ಣ ಪ್ರಯೋಜನವನ್ನು ಪಡ್ಕೋಬಹುದು. ಹೊಟ್ಟೆ ತಂಪಾಗುತ್ತೆ. ಫೈಬರ್ ಇದರಲ್ಲಿ ಇರೋದ್ರಿಂದ ಕರುಳಿನ ಆರೋಗ್ಯ ಕೂಡ ಸುಧಾರಿಸುತ್ತೆ. gastric ಆ್ಯಸಿಡಿಟಿ ಸಂಪೂರ್ಣ ನಿವಾರಣೆ ಆಗುತ್ತೆ. ಕೂದಲಿನ ಮತ್ತು ಚರ್ಮದ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ನಂತರ ಗ್ರೈಂಡ್ ಮಾಡಿದ ನಂತರ ಈ ರೀತಿ ಫಿಲ್ಟ್ರ್ ಮಾಡ್ಕೊಳ್ಳಿ. ಇನ್ನೊಂದು ಅರ್ಧ ಲೋಟ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಫಿಲ್ಟ್ರ್ ಮಾಡ್ಕೊಳ್ಳಿ. ನೋಡಿ, ಈಗ ಒಂದು ಲೋಟದಷ್ಟು ಆಗಿದೆ. ಇದಕ್ಕೆ ಬೇಕಿದ್ರೆ ಪೆಪ್ಪರ್ ಪೌಡರ್ ಮತ್ತು ಸಾಲ್ಟನ್ನು ನೀವು ಹಾಕ್ಕೊಳ್ಬಹುದು, ಇಲ್ಲಾಂದರೆ ಹಾಗೇ ಕುಡೀರಿ, ಚೆನ್ನಾಗಿರುತ್ತೆ. ಟೇಸ್ಟ್ ಹೇಗಿರುತ್ತೋ, ಕುಡಿಯೋದಕ್ಕಾಗುತ್ತೋ ಇಲ್ವೋ ಅಂತ ಯೋಚನೆ ಮಾಡೋ ಅವಶ್ಯಕತೆಯೇ ಇಲ್ಲ. ಏಕೆಂದರೆ ನಾನಿದನ್ನು ಪ್ರತಿನಿತ್ಯ ಕುಡಿತೀನಿ, ತುಂಬ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ನಿಮಗೆ ಟೇಸ್ಟಲ್ಲಿ ನಿಮಗೆ ಇಷ್ಟ ಆಗೋದೇ ಇಲ್ಲ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಸುಮ್ಮನೆ ನೀರು ಕುಡ್ದಂಗಿರುತ್ತೆ, ಸ್ವಲ್ಪ ಟೇಸ್ಟ್ ವ್ಯತ್ಯಾಸ ಇರುತ್ತೆ. ನೀರಿಗಿಂತ ಬಿಟ್ಟರೆ ನಿಮಗೆ ಬೇರೆ ಏನೂ ವ್ಯತ್ಯಾಸ ಇರೋದಿಲ್ಲ. ಆರಾಮಾಗಿ ಕುಡಿಬಹುದು. ಒಂದು ಲೋಟ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿದ್ರೆ ಸಾಕು.
ಜ್ಯೂಸನ್ನು ಕುಡಿದು ನೋಡಿ, ಒಳ್ಳೆ ಪ್ರಯೋಜನ ಅಂತೂ ಪಡ್ಕೊಳ್ತೀರಾ ಸ್ನೇಹಿತರೆ. ಹಾಗೆ ಪ್ರತಿನಿತ್ಯ ಕುಡಿಯೋದಕ್ಕಾಗಲ್ಲ ಅನ್ನೋರು ಅಥವಾ ದಿನ ಬಿಟ್ಟು ದಿನ ಕೂಡ ಸೇವನೆ ಮಾಡ್ಬೋದು. ಸ್ವಲ್ಪ gastric ನಿಯಂತ್ರಣಕ್ಕೆ ಬಂದಮೇಲೆ ಒಂದು 3 ದಿನಕ್ಕೊಂದ್ಸಲನೋ ಒಂದು 4 ದಿನಕ್ಕೊಂದ್ಸಲನೋ ಕೂಡ ಕುಡಿಬಹುದು. ಅಥವಾ ಡೈಲಿ ಸ್ವಲ್ಪ ಸ್ವಲ್ಪ ಒಂದು ಅರ್ಧ ಅರ್ಧ ಲೋಟ ಕುಡಿಯೋದನ್ನ ನೀವು ಅಭ್ಯಾಸ ಮಾಡ್ಕೊಳ್ಳಿ, ಒಳ್ಳೆ ಪ್ರಯೋಜನವನ್ನು ನೀವು ಪಡ್ಕೊಳ್ತೀರಾ. ವಿಡಿಯೋ ಇಷ್ಟ ಆಗಿದೆ, ವಿಡಿಯೋದಲ್ಲಿರೋ ಮಾಹಿತಿ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಒಂದು ಒಳ್ಳೆ ವಿಡಿಯೋ ಜೊತೆ ನಿಮ್ಮನ್ನ ಭೇಟಿ ಆಗ್ತೀನಿ ಸ್ನೇಹಿತರೆ. Thank you.